ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜನವರಿಯಿಂದ ಜುಲೈವರೆಗಿನ ಬೇರೆ ಬೇರೆ ರಾಜ್ಯ ಸರ್ಕಾರಗಳ ಪ್ರಮುಖ ಯೋಜನೆಗಳನ್ನು ಡಿಸ್ಕಸ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಉದ್ಯೋಗಿನಿ ಯೋಜನೆಯನ್ನು ಯಾವ ರಾಜ್ಯ ಸರ್ಕಾರ ಪ್ರಾರಂಭ ಮಾಡಿದೆ? ಸರಿಯಾದ ಉತ್ತರ Karnataka. Option B is the right answer. Karnataka ರಾಜ್ಯ ಸರ್ಕಾರ ಫ್ರೀ ಬಿಸ್ನೆಸ್ ಲೋನ್ ಕೊಡುವಂತ ಒಂದು ಯೋಜನೆ ಇದು. ಉಚಿತವಾಗಿ ಉಚಿತವಾಗಿ ಬಿಸ್ನೆಸ್ ಲೋನ್, ಬಿಸ್ನೆಸ್ ಮಾಡುವಂಥವರಿಗೆ ಲೋನ್ ಕೊಡುವಂಥ ಒಂದು ಯೋಜನೆ ಇದು. ಅಪ್ ಟು ತ್ರೀ ಲ್ಯಾಕ್ಸ್ ತನಕ, ಅಂದರೆ ಮೂರು ಲಕ್ಷದವರೆಗೆ ಮೂರು ಲಕ್ಷದವರೆಗೆ ಲೋನ್ ನೀಡುವಂಥ ಒಂದು ಯೋಜನೆ. ಇದರ ಒಂದು ವಿಶೇಷತೆ ಏನು ಕೇಳಿದ್ರೆ, ಈ ಉದ್ಯೋಗಿನಿ ಯೋಜನೆಯ ವಿಶೇಷತೆ ಏನು ಕೇಳಿದ್ರೆ, ಎಸ್ ಸಿ ಮತ್ತು ಎಸ್ ಟಿ ಎಸ್ ಸಿ ಮತ್ತು ಎಸ್ ಟಿ ಯುವಕರಿಗೆ ಅಥವಾ ಎಸ್ ಸಿ ಮತ್ತು ಎಸ್ ಟಿಯ ಜನರಿಗೆ ಇದರಲ್ಲಿ ಶೇಕಡ ಐವತ್ತರಷ್ಟು ಸಬ್ಸಿಡಿಯನ್ನು ನೀಡಲಾಗುತ್ತೆ. ಶೇಕಡ ಐವತ್ತು ಪರ್ಸೆಂಟ್ ಸಬ್ಸಿಡಿಯನ್ನು ನೀಡಲಾಗುತ್ತೆ. ಇದರ ಮುಖ್ಯಾಂಶ ಇದು ಉದ್ಯೋಗಿನಿ ಯೋಜನೆದು. ಕರ್ನಾಟಕ ಸರ್ಕಾರವು ಗರ್ಭಿಣಿ ಮಹಿಳೆಯರಿಗೆ ನೀಡಲಾಗಿರುವ ನೂತನ ಯೋಜನೆ ಯಾವುದು? ಅನೇಕ ರೀತಿಯ ಯೋಜನೆಗಳನ್ನು ಕೊಟ್ಟಿತ್ತು. ಇತ್ತೀಚೆಗೆ ರೀಸೆಂಟಾಗಿ ಒಂದು ಯೋಜನೆಯನ್ನು ಜಾರಿ ಮಾಡಿದೆ. ಯಾವುದು ಕೇಳಿದ್ರೆ ತಾಯಿ ಭಾಗ್ಯ ಯೋಜನೆ. Option is the right answer. ಏನಿದು ತಾಯಿ ಭಾಗ್ಯ ಯೋಜನೆ ಅಂತ ಕೇಳಿದ್ರೆ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್. ಸರ್ಕಾರಿ ಮತ್ತು ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಕ್ಯಾಶ್ಲೆಸ್, ನಗದು ರಹಿತ ಚಿಕಿತ್ಸೆಯನ್ನು ನೀಡುವಂಥ ಯೋಜನೆ. ಅದರಲ್ಲೂ ವಿಶೇಷವಾಗಿ pre and post pregnancy pre and post pregnancy ಸಮಯದಲ್ಲಿ ಕ್ಯಾಶ್ಲೆಸ್, ಉಚಿತವಾಗಿ ಟ್ರೀಟ್ಮೆಂಟ್ ಅಂತ ನೀಡುವಂಥ ಒಂದು ಯೋಜನೆ ತಾಯಿ ಭಾಗ್ಯ ಯೋಜನೆ. Option A is the right answer. Shramshakti loan ಯೋಜನೆ ಇದೆಯಲ್ಲ, ಯಾವ ರಾಜ್ಯ ಸರ್ಕಾರದ ಯೋಜನೆಯಾಗಿದೆ? ಸರಿಯಾದ ಉತ್ತರ ಇದು ಕರ್ನಾಟಕದ ಒಂದು ಯೋಜನೆಯಾಗಿದೆ. ಏನಿದು ಶ್ರಮಶಕ್ತಿ ಲೋನ್ ಯೋಜನೆ ಅಂತ ಕೇಳಿದ್ರೆ, ಇಲ್ಲಿ ಐವತ್ತು ಸಾವಿರದವರೆಗೆ ಲೋನ್ ಅನ್ನು ಕೊಡುವಂತ ಒಂದು ಯೋಜನೆ ಇದು. ಐವತ್ತು ಸಾವಿರದವರೆಗೆ ಐವತ್ತು ಸಾವಿರದವರೆಗೆ ಲೋನ್ ನೀಡುವಂಥ ಯೋಜನೆ. ಅದು ವಿಶೇಷವಾಗಿ ಸ್ಕಿಲ್ ಟ್ರೈನಿಂಗ್ ಅನ್ನು ನೀಡೋ ನೀಡಿ ಕೌಶಲ ತರಬೇತಿ ಕೌಶಲ ತರಬೇತಿ ಪ್ಲಸ್ ಫಿಫ್ಟಿ ತೌಸಂಡ್ ಲೋನ್ನ ನೀಡುವಂಥದ್ದು. ಮತ್ತು ಇದಕ್ಕೆ ಕೇವಲ ನಾಲ್ಕರಷ್ಟು, ಶೇಕಡ ಫೋರ್ ಪರ್ಸೆಂಟ್ ಅಷ್ಟು ಮಾತ್ರ ಬಡ್ಡಿ ಇರುವಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ವಾಹನಗಳ ಖರೀದಿಗೆ ಯಾವ ಯೋಜನೆಯನ್ನು ರೂಪಿಸಲಾಗಿದೆ? ಸರಿಯಾದ ಉತ್ತರ ಸ್ವಾವಲಂಬಿ ಸಾರಥಿ ಯೋಜನೆ. Option B is the right answer. ಸ್ವಾವಲಂಬಿ ಸಾರಥಿ ಯೋಜನೆ ಇದನ್ನು ವಿಶೇಷವಾಗಿ ಆಟೋಗಳ ಖರೀದಿಗೆ, ಇನ್ನು ಗುಡ್ಸ್ ಟ್ರಕ್ಸ್ಗಳ ಖರೀದಿಗೆ, ಅದರ ಜೊತೆಗೆ ಟ್ಯಾಕ್ಸಿಗಳ ಖರೀದಿಗೆ ಈ ಯೋಜನೆಯಲ್ಲಿ ವಿಶೇಷವಾಗಿ ಲೋನ್ ಫೆಸಿಲಿಟಿಯನ್ನು ನೀಡಲಾಗುತ್ತೆ. ಉಪವನ ಯೋಜನೆ ಮತ್ತು ಹೆರಿಟೇಜ್ ಟ್ರೀ ಅಡಾಪ್ಟೇಷನ್ ಸ್ಕೀಮ್ ಇದು ಯಾವ ರಾಜ್ಯ ಸರ್ಕಾರದ ಯೋಜನೆಯಾಗಿದೆ? ಸರಿಯಾದ ಉತ್ತರ ಇದು ಉತ್ತರ ಪ್ರದೇಶದ ಒಂದು ಯೋಜನೆಯಾಗಿದೆ, ಯು ಪಿ. ಆ್ಯಕ್ಚುಲಿ ಇದು ನಗರ ಮತ್ತು ಹಳ್ಳಿಗಳಲ್ಲಿ ಕಾಡನ್ನು ಬೆಳೆಸುವಂತಹ, ನಗರ ಮತ್ತು ಹಳ್ಳಿಗಳು ಹಳ್ಳಿಗಳಲ್ಲಿ ಮರಗಳನ್ನು ಬೆಳೆಸುವ, ಅಂದರೆ ಕಾಡನ್ನು ಬೆಳೆಸುವಂಥ ಯೋಜನೆ, ಮರಗಳನ್ನು ಬೆಳೆಸುವಂತಹ ಒಂದು ಯೋಜನೆಯಾಗಿದೆ ಇದು, ಮರಗಳನ್ನು ಬೆಳೆಸುವಂಥ ಯೋಜನೆ. ಇದರ ವಿಶೇಷತೆ ಏನು ಕೇಳಿದ್ರೆ ಇಲ್ಲಿ ಇರೋ ಹೇಳಿದ ಹಾಗೆ ಟ್ರೀ ಅಡಾಪ್ಟೇಷನ್ ಸ್ಕೀಮ್ ಅಂದರೆ ಮರಗಳ ದತ್ತು ಯೋಜನೆ ಆಗಿದೆ ಇದು. ಮರಗಳನ್ನು ದತ್ತು ತೆಗೆದುಕೊಂಡು ಅವನ್ನ ಸಂರಕ್ಷಣೆ ಮಾಡುವಂಥ ಒಂದು ಸ್ಕೀಮ್ ಆಗಿದೆ ಉತ್ತರ ಪ್ರದೇಶ ಗೌರ್ಮೆಂಟ್ ಇದು. ಲಾಡ್ಲಾ ಬಾಯಿ ಯೋಜನಾ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Maharashtra. Option C is the right answer. Actually ಇದು ಲಾಡ್ಲಿ ಬೆಹನಾ ಅನ್ನುವಂಥ ಯೋಜನೆಯಿಂದ ಇನ್ಸ್ಪೈರ್ ಆಗಿರುವಂಥ ಒಂದು ಯೋಜನೆ. ಆ್ಯಕ್ಚುಲಿ ಏನಿದು ಲಾಡ್ಲಾ ಬಾಯಿ ಯೋಜನೆ ಅಂತ ಕೇಳಿದ್ರೆ ಯುವಕರಿಗೆ, ವಿಶೇಷವಾಗಿ ಯುವಕರಿಗೆ ಸ್ಕಿಲ್ ಟ್ರೈನಿಂಗ್, ಕೌಶಲ್ಯ ತರಬೇತಿ ನೀಡುವಂಥ ಒಂದು ಯೋಜನೆಯಾಗಿದೆ. ಕೌಶಲ್ಯ ತರಬೇತಿಯನ್ನು ನೀಡುವಂಥ ಒಂದು ವಿಶೇಷವಾದ ಯೋಜನೆಯಾಗಿದೆ ಇದು. ಸವೇರಾ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಉತ್ತರ ಪ್ರದೇಶ್. ಸವೇರಾ ಯೋಜನೆ, ಸಾರಿ, ಸವೇರಾ ಯೋಜನೆ ಹರಿಯಾಣ. ಸವೇರಾ ಯೋಜನೆ ಪ್ರಾರಂಭ ಮಾಡಿದ್ದು ಹರಿಯಾಣ. ಆ್ಯಕ್ಚುಲಿ ಸವೇರಾ ಯೋಜನೆ ಇದೆಯಲ್ಲ, ಒಂದು ವಿಶೇಷವಾದ ಯೋಜನೆ, ಸ್ಟಾರ್ ಮಾರ್ಕ್ ಮಾಡಿಕೊಂಡು ನೆನ್ಪಿಟ್ಕೊಳ್ಳಿ. ಯಾಕಂದರೆ ಸವೇರಾ ಯೋಜನೆ ಇದೆಯಲ್ಲ, ಇದು breast cancer breast cancer related ಆಗಿರುವಂಥ ಯೋಜನೆ. ಈ ಯೋಜನೆಯ ಉದ್ದೇಶ ಏನು ಕೇಳಿದ್ರೆ ಬ್ರೆಸ್ಟ್ ಕ್ಯಾನ್ಸರ್ನ ಪೂರ್ವಭಾವ ಪೂರ್ವಭಾವಿಯಾಗಿ ಗುರುತಿಸುವುದು ಮತ್ತು ಅದನ್ನು ತಡೆಗಟ್ಟುವಂಥ ಒಂದು ಯೋಜನೆಯಾಗಿದೆ. ತಡೆಗಟ್ಟುವುದು.
ಮಹಿಳೆಯರಲ್ಲಿ ತುಂಬ ಕಂಡುಬರುವಂಥ ಬ್ರೆಸ್ಟ್ ಕ್ಯಾನ್ಸರ್ ಏನಿದೆಯಲ್ಲ, ಇದನ್ನು ಗುರುತಿಸುವುದು ಮತ್ತು ತಡೆಗಟ್ಟುವಂಥ ಯೋಜನೆ ಸವೇರ ಯೋಜನೆ ಹರಿಯಾಣ ರಾಜ್ಯ ಸರ್ಕಾರದ್ದು. ಮಿತ್ರವನ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Uttar Pradesh. Option D is the right answer. Actually ಏನಿದು ಮಿತ್ರವನ್ ಯೋಜನೆ ಅಂತ ಕೇಳಿದ್ರೆ, ಮಿತ್ರವನ್ ಯೋಜನೆ ಈ ಯೋಜನೆಯ ಮೂಲಕ ಈ ಯೋಜನೆಯ ಮೂಲಕ ಉತ್ತರ ಪ್ರದೇಶದಲ್ಲಿ ಮೂವತ್ತೈದು ಕೋಟಿ ಸಸ್ಯಗಳನ್ನು ಮೂವತ್ತೈದು ಕೋಟಿ ಸಸ್ಯಗಳನ್ನು ನೆಡುವಂಥ ಒಂದು ಕಾರ್ಯಕ್ರಮವಾಗಿದೆ, ನೆಡುವಂಥ ಒಂದು ಯೋಜನೆಯಾಗಿದೆ. ಯೋಜನೆ ಹೆಸರು ಮಿತ್ರವನ್ ಯೋಜನೆ, ಉತ್ತರ ಪ್ರದೇಶ್ ಗೌರ್ಮೆಂಟ್ ಇದು. ಯಾವ ರಾಜ್ಯ ಸರ್ಕಾರವು ಲಾಭ ಎಂಬ ಯೋಜನೆಯನ್ನು ಪ್ರಾರಂಭ ಮಾಡಿತು? ಸರಿಯಾದ ಉತ್ತರ ಒಡಿಸ್ಸಾ ರಾಜ್ಯ. Option A is the right answer. ಲಾಭ ಯೋಜನೆ. ಮುಖ್ಯಮಂತ್ರಿ ಮಹಿಳಾ ಉದ್ಯಮಿತ ಅಭಿಯಾನ್ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಅಸ್ಸಾಂ. ಅಸ್ಸಾಂ ರಾಜ್ಯ ಸರ್ಕಾರ ಮಹಿಳಾ ಉದ್ಯಮಿಗಳಿಗೆ ಪ್ರೋತ್ಸಾಹ ನೀಡಲು ಮಹಿಳಾ ಉದ್ಯಮಿಗಳಿಗೆ ಪ್ರೋತ್ಸಾಹ ನೀಡುವಂಥ ಒಂದು ಯೋಜನೆಯಾಗಿದೆ ಇದು. ಪ್ರೋತ್ಸಾಹ ನೀಡುವಂತಹ ಒಂದು ಯೋಜನೆಯಾಗಿದೆ. ಯೋಜನೆ ಹೆಸರು ಮಹಿಳಾ ಉದ್ಯಮಿತ ಅಭಿಯಾನ್ ಅಂತೇಳಿ. ಸೊ ಅಸ್ಸಾಂ ರಾಜ್ಯ ಸರ್ಕಾರ ಜಾರಿ ಮಾಡಿದಂಥ ಒಂದು ಅಭಿಯಾನ ಇದು. Option D is the right answer. Ramlala Darshana ಎನ್ನುವಂತಹ ಯೋಜನೆಯನ್ನ ಪ್ರಾರಂಭಿಸಿದ ರಾಜ್ಯ ಯಾವುದು? ನಮಗೆ ರಾಲ ರಾಮಲಲ್ಲಾ ಅಂದ್ರೆ ಗೊತ್ತಾಗ್ಬಿಡುತ್ತೆ. ರಾಮಲಲ್ಲಾ ಅಂದ್ರೆ ಅಯೋಧ್ಯೆಯಲ್ಲಿರುವ ಶ್ರೀರಾಮನ ಮೂರ್ತಿ, ಅಯೋಧ್ಯೆ. ಸೊ ರಾಮಲಲ್ಲಾ ದರ್ಶನ ಮೀನ್ಸ್ ಅಯೋಧ್ಯೆಯ ಒಂದು ವಿಸಿಟ್ ಅಂತಲೇ ಅರ್ಥ ಆಗುತ್ತೆ. ಸೊ ಈ ರಾಮಲಲ್ಲಾ ದರ್ಶನ ಎನ್ನುವಂಥ ಯೋಜನೆಯನ್ನ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Chhattisgarh. Option D is the right answer. ಇದರ ಮೂಲಕ ಇಪ್ಪತ್ತು ಸಾವಿರ ಯಾತ್ರಿಗಳಿಗೆ ಯಾತ್ರಿಗಳಿಗೆ ಅನುಕೂಲ ಮಾಡಿಕೊಡುವಂಥ ಒಂದು ಯೋಜನೆಯಾಗಿದೆ. ಮುಖ್ಯಮಂತ್ರಿ ನಿಜತಾ ಮೋಹಿನಾ ಎಂಬ ಯೋಜನೆಯನ್ನ ಪ್ರಾರಂಭಿಸಿದವರು ಯಾರು? ಮುಖ್ಯಮಂತ್ರಿ ನಿಜತಾ ಮೋಹಿನಾ ಎನ್ನುವಂಥ ಯೋಜನೆ. ಸರಿಯಾದ ಉತ್ತರ Assam. Option B is the right answer. ಏನಿದು ಮುಖ್ಯಮಂತ್ರಿ ನಿಜತಾ ಮೋಹಿನಾ ಸ್ಕೀಮ್ ಅಂತ ಕೇಳಿದ್ರೆ, ಮಹಿಳಾ ಶಿಕ್ಷಣ ಮತ್ತು ಮಹಿಳಾ ಶಿಕ್ಷಣಕ್ಕೆ ಪ್ರೋತ್ಸಾಹ ಮಹಿಳಾ ಶಿಕ್ಷಣಕ್ಕೆ ಪ್ರೋತ್ಸಾಹ ಮತ್ತು ಚೈಲ್ಡ್ ಮ್ಯಾರೇಜನ್ನ ನಿಲ್ಲಿಸೋದು ಅಥವಾ ಬಾಲ್ಯ ವಿವಾಹ ತಡೆಗಟ್ಟುವುದು.
ಬಾಲ್ಯ ವಿವಾಹ ತಡೆಗಟ್ಟುವ ಒಂದು ಪ್ರಮುಖವಾದ ಯೋಜನೆಯಾಗಿದೆ ಮುಖ್ಯಮಂತ್ರಿ ನಿಜಿತಾ ಮೊಹಿನಾ ಯೋಜನೆ ಅಸ್ಸಾಂ ರಾಜ್ಯ ಸರ್ಕಾರದ್ದು. ಸ್ಕೂಲ್ ಆನ್ ವೀಲ್ಸ್ ಎಂಬ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Manipur. Option A is the right answer. Actually ಇದು ಏನಕ್ಕೆ ಕೇಳಿದ್ರೆ ಕ್ಯಾಂಪ್ಗಳಲ್ಲಿರುವಂತಹ ಬೇರೆ ಬೇರೆ ಕಾರಣಕ್ಕೆ ಕ್ಯಾಂಪ್ಗಳಲ್ಲಿರುವಂತಹ ಮಕ್ಕಳಿಗೆ ಶಿಕ್ಷಣ ನೀಡುವಂಥ ಒಂದು ಯೋಜನೆಯಾಗಿದೆ ಇದು. ಹಾಗಾಗಿ ಅದರ ಹೆಸರು ಶಿಕ್ಷಣ ನೀಡುವುದು, ಹಾಗಾಗಿ ಅದರ ಹೆಸರು ಏನಿಟ್ಟಿದ್ದಾರೆ? School on wheels. Yogyashree ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಪಶ್ಚಿಮ Bangala. Option D is the right answer. ಈ ಯೋಗ್ಯಶ್ರೀ ಯೋಜನೆ ಇದೆಯಲ್ಲ, ಈ ಯೋಗ್ಯಶ್ರೀ ಯೋಜನೆ ಮೂಲಕ ಎಸ್ ಸಿ ಮತ್ತು ಎಸ್ ಟಿ ಮಕ್ಕಳಿಗೆ ವಿಶೇಷವಾದ ಮತ್ತು ಉಚಿತವಾದ ತರಬೇತಿ ನೀಡುವಂಥ ಒಂದು ಯೋಜನೆ, ಉಚಿತ ತರಬೇತಿ ನೀಡುವಂಥ ಒಂದು ಯೋಜನೆಯಾಗಿದೆ ಯೋಗ್ಯಶ್ರೀ ಸ್ಕೀಮ್. ಮುಖ್ಯಮಂತ್ರಿ ಮಾಜಿ ಲಡ್ಕಿ ಬಾಹಿನ್ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Maharashtra. Option C is the right answer. Maharashtra ರಾಜ್ಯ ಸರ್ಕಾರ ಮಾಜಿ ಲಡ್ಕಿ ಬಾಹಿನ್ ಎನ್ನುವಂಥ ಸ್ಕೀಮ್ ಯೋಜನೆಯನ್ನು ಪ್ರಾರಂಭ ಮಾಡ್ತು. ಇದು ಮಹಿಳೆಯರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಸಹಾಯಧನವನ್ನು ಡೈರೆಕ್ಟಾಗಿ ಅಕೌಂಟ್ಗೆ ನೀಡುವಂಥ ಒಂದು ಯೋಜನೆ ಆಗಿದೆ ಮಾಜಿ ಲಡ್ಕಿ ಬಾಹಿನ್ ಯೋಜನೆ. ಮಹಾತರಿ ವಂದನಾ ಎನ್ನುವಂಥ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಛತ್ತೀಸ್ಗಢ. ಇದು ಕೂಡ ಮಹಿಳೆಯರಿಗೆ ಹಣವನ್ನು ನೀಡುವಂಥ ಒಂದು ಯೋಜನೆ ಆಗಿದೆ. ಇದು ವಿಶೇಷವಾಗಿ ವಿವಾಹಿತ ಮಹಿಳೆಯರಿಗೆ ವಿವಾಹಿತ ಮಹಿಳೆಯರಿಗೆ ತಿಂಗಳಿಗೆ ಸಾವಿರ ರೂಪಾಯಿ ನೀಡುವಂಥ ಒಂದು ಯೋಜನೆ, ತೌಸಂಡ್ ರುಪೀಸ್ ಪರ್ ಮಂತ್ ನೀಡುವಂಥ ಒಂದು ಯೋಜನೆ ಆಗಿದೆ ಛತ್ತೀಸ್ಗಢ ರಾಜ್ಯ ಸರ್ಕಾರದ್ದು ಮಹಾತರಿ ವಂದನಾ ಎನ್ನುವಂಥ ಯೋಜನೆ. ಯಾವ ರಾಜ್ಯವು ಆಪರೇಷನ್ ಕಾಮಧೇನು ಇದನ್ನು ಪ್ರಾರಂಭ ಮಾಡಿದೆ? ಸರಿಯಾದ ಉತ್ತರ ಜಮ್ಮು ಮತ್ತು Kashmir. Option B is the right answer. ಇದು ಈ ಆಪರೇಷನ್ ಮಾಡಿದ್ದು Jammu and Kashmir police department. ಇದರ ಉದ್ದೇಶ ಏನು ಕೇಳಿದ್ರೆ ಹಸುಗಳ ಅಕ್ರಮ ಸಾಗಾಣಿಕೆ, ಹಸುಗಳ ಅಕ್ರಮ ಸಾಗಾಣಿಕೆ ತಡೆಗಟ್ಟುವಂಥ ಒಂದು ಯೋಜನೆಯಾಗಿದೆ. ತಡೆಗಟ್ಟಲು ಜಮ್ಮು ಕಾಶ್ಮೀರ್ ಪೊಲೀಸ್ ಈ ಒಂದು ಆಪರೇಷನ್ ಕಾಮಧೇನು ಅನ್ನುವಂಥ ಒಂದು ವಿಶೇಷವಾದ ಆಪರೇಷನ್ ಪ್ರಾರಂಭಿಸಿದೆ.
ಕಲೈನಾರ್ ಸ್ಪೋರ್ಟ್ಸ್ ಕಿಟ್ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Tamil Nadu. Option D is the right answer. ಇದೊಂದು ವಿಶೇಷವಾದ ಯೋಜನೆ, ಯಾಕಂದರೆ ಈ ಕಲೈನಾರ್ ಸ್ಪೋರ್ಟ್ಸ್ ಕಿಟ್ ಯೋಜನೆಯ ಮೂಲಕ ತಮಿಳುನಾಡಿನಲ್ಲಿ ಏನು ಮಾಡಲಾಗುತ್ತೆ ಕೇಳಿದ್ರೆ, ತಮಿಳುನಾಡಿನಲ್ಲಿ ಪಂಚಾಯಿತಿಗಳಿಗೆ ಕ್ರೀಡೋಪಕರಣಗಳ ಸರಬರಾಜು, ಪಂಚಾಯಿತಿಗಳಿಗೆ ಸ್ಪೋರ್ಟ್ಸ್ ಮೆಟರಿ ಮೆಟೀರಿಯಲ್ಸ್ ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಯೋಜನೆ. ಇದನ್ನು ವಿಶೇಷವಾಗಿ ಕರುಣಾನಿಧಿಯವರ ಜನ್ಮ ಶತಾಬ್ದಿ ನೆನಪಿಗೆ, ಕರುಣಾನಿಧಿಯವರ ಜನ್ಮ ಶತಾಬ್ದಿ ಈ ನೆನಪಿನಲ್ಲಿ ತಮಿಳುನಾಡಲ್ಲಿ ಕಲೈನಾರ್ ಸ್ಪೋರ್ಟ್ಸ್ ಕಿಟ್ ಯೋಜನೆಯನ್ನು ಪ್ರಾರಂಭ ಮಾಡಲಾಗಿದೆ. ನೀಂಗಲ್ ನಾಲಮ ಎನ್ನುವಂಥ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ again Tamil Nadu. Option D is the right answer. ತಮಿಳಲ್ಲಿದೆ ನೋಡಿ ಅದು ವರ್ಡ್, ನೀಂಗಲ್ ನಾಲ್ಮಾ ಅನ್ನುವಂಥ ಯೋಜನೆ. ಸೊ ತಮಿಳುನಾಡು ಗೌರ್ಮೆಂಟ್ ಆ್ಯಕ್ಚುಲಿ ಇದು ವಿಶೇಷವಾದ ಯೋಜನೆ. ಏನು ಕೇಳಿದ್ರೆ, ಇದು ತಮಿಳುನಾಡಿನಲ್ಲಿ ತಮಿಳುನಾಡು ಸರ್ಕಾರ ಏನು ವಿಶೇಷವಾಗಿರುವಂತಹ ಯೋಜನೆಗಳನ್ನು ರೂಪಿಸಿರುತ್ತೆ, ಸರ್ಕಾರಿ ಯೋಜನೆಗಳು. ಸೊ ಈ ಯೋಜನೆಗಳನ್ನು ಜನರಿಗೆ ತಲುಪಿಸುವಂಥ ಯೋಜನೆ ಇದು, ಜನರಿಗೆ ತಲುಪಿಸುವ ಯೋಜನೆಯಾಗಿದೆ ಯೋಜನೆಯಾಗಿದೆ. ಚೀಫ್ ಮಿನಿಸ್ಟರ್ ವಯೋಶ್ರೀ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Maharashtra. Option B is the right answer. Physically ಮತ್ತು ಮೆಂಟಲಿ ಪ್ರಾಬ್ಲಮ್ ಇರುವಂತಹ ವಯೋವೃದ್ಧರಿಗೆ, ಫಿಸಿಕಲಿ ಮತ್ತು ಮೆಂಟಲಿ ಪ್ರಾಬ್ಲಮೆಟಿಕ್ ಏಜ್ಡ್ ಸೀನಿಯರ್ ಸಿಟಿಸನ್ಸ್ಗೆ ಹಣವನ್ನು ನೀಡುವಂಥ ಒಂದು ಯೋಜನೆಯಾಗಿದೆ. ಯಾವ ರಾಜ್ಯ ಸರ್ಕಾರವು ಚುನಾವಣೆಗೆ ಸಂಬಂಧಿಸಿದಂತೆ ಬೂತ್ ರಾಬತ್ ಭೂತ್ ರಾಬತ್ ಎಂಬಂಥ ವೆಬ್ಸೈಟನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ಪಂಜಾಬ್ ರಾಜ್ಯ ಸರ್ಕಾರ. Option C is the right answer. Mahatari Vandana ಎನ್ನುವಂಥ ಯೋಜನೆ ಇತ್ತೀಚೆಗೆ ಯಾವ ರಾಜ್ಯ ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ Chhattisgarh. Option B is the right answer. ಮುಖ್ಯಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಮುಖ್ಯಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಸರಿಯಾದ ಉತ್ತರ ರಾಜಸ್ಥಾನ ರಾಜ್ಯ ಸರ್ಕಾರ. Option C is the right answer. ಇದರ ಮೂಲಕ ರೈತರಿಗೆ ಎರಡು ಸಾವಿರ ರೂಪಾಯಿ ಪರ್ ಇಯರ್ ವರ್ಷಕ್ಕೆ ನೀಡುವಂಥ ಒಂದು ಯೋಜನೆಯಾಗಿದೆ. ಹಿಮಾಲಯನ್ ಬಾಸ್ಕೆಟ್ ಎನ್ನುವಂಥ ನೂತನ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಉತ್ತರಾಖಂಡ್ ರಾಜ್ಯ. ಇದೊಂದು ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೂಲಕ ಕೃಷಿ ಕೃಷಿ ಉತ್ಪನ್ನಗಳಿಗೆ ಉತ್ಪನ್ನಗಳಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನು ಒದಗಿಸುವುದು, ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಅವಕಾಶ ಕಲ್ಪಿಸೋದು, ಅವಕಾಶ ಕಲ್ಪಿಸುವುದು. ನೋಡಿ, ಉತ್ತರಾಖಂಡ್ನಲ್ಲಿ ಬೆಳೆದಿರುವಂತಹ ಕೃಷಿ ಉತ್ಪನ್ನಗಳಿಗೆ ರಾಜ್ಯ ಸರ್ಕಾರವೇ ಅದಕ್ಕೆ ಇಂಟರ್ನ್ಯಾಷನಲ್ ಮಾರ್ಕೆಟನ್ನು ಪ್ರೊವೈಡ್ ಮಾಡುವಂಥದ್ದು ಹಿಮಾಲಯನ್ ಬಾಸ್ಕೆಟ್ ಎನ್ನುವಂಥ ಪ್ರೋಗ್ರಾಮ್. ಮುಖ್ಯಮಂತ್ರಿ ಮನ್ನುಯಿರ್ ಕಾತು ಮನ್ನುಯಿರ್ ಕಾಪೋಮ್ ಎನ್ನುವಂಥ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ತಮಿಳುನಾಡು. ಇದು ಆ್ಯಕ್ಚುಲಿ ತಮಿಳ್ ವರ್ಡ್ಸ್ ನೋಡಿ, ಮನ್ನುಯಿರ್ ಕಾತು ಮನ್ನುಯಿರ್ ಕಾಪೋಮ್ ಅನ್ನುವಂಥದ್ದು. ಸೊ ಈ ಯೋಜನೆ ಇದೆಯಲ್ಲ, ಈ ಯೋಜನೆ ಸಾಯಿಲ್ ಹೆಲ್ತನ್ನು ಅಂದರೆ ಮಣ್ಣಿನ ಆರೋಗ್ಯ ಸುಧಾರಣೆಗೆ, ಫರ್ಟಿಲಿಟಿ ಸುಧಾರಣೆಗೆ, ಮಣ್ಣಿನ ಫಲವತ್ತತೆ ಸುಧಾರಣೆಗೆ ಜಾರಿಗೆ ಮಾಡಲಾದಂಥ ಒಂದು ಯೋಜನೆ ಮನ್ನುಯಿರ್ ಕಾತು ಮನ್ನುಯಿರ್ ಕಾಪುಮ್ ಎನ್ನುವಂಥ ಯೋಜನೆ ತಮಿಳುನಾಡು ರಾಜ್ಯ ಸರ್ಕಾರ ಜಾರಿಗೆ ತಂತು. N T R Bharosa pension ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Andhra Pradesh. Option D is the right answer. ಫಿರಲ್ ಲಾವೋ ಪೈಸಾ ಪಾವು, ಫಿರಲ್ ತಗೊಂಬನ್ನಿ ಪೈಸಾ ತಗೊಂಡೋಗಿ ಅಂತೇಳಿ ಈ ಅಭಿಯಾನ ಪ್ರಾರಂಭಿಸಿದ ರಾಜ್ಯ ಯಾವುದು? ಚೆನ್ನಾಗಿದೆ ನೋಡಿ ಇದು. ಸರಿಯಾದ ಉತ್ತರ ಉತ್ತರಾಖಂಡ್ ರಾಜ್ಯ. ಏನಿದು ಫಿರಲ್ ಅಂತ ಹೇಳಿದ್ರೆ ಹಾಗಾದ್ರೆ ಏನು ತರಬೇಕು, ಏನು ತಗೊಂಡೋಗ್ಬೇಕು ಅಂತೇಳಿ. ಸೊ ಫಿರಲ್ ಅಂದರೆ ಪೈನ್ ಟ್ರೀ ಲೀವ್ಸ್, ಉತ್ತರಾಖಂಡ್ನಲ್ಲಿ ಕಂಡುಬರುವಂಥ ಪೈನ್ ಟ್ರೀ ಎಲೆಗಳು ಅಥವಾ ಲೀವ್ಸ್ ಏನಿದೆಯಲ್ಲ, ಈ ಪೈನ್ ಟ್ರೀ ಲೀವ್ಸನ್ನು ಎಲೆಗಳನ್ನು ಕಲೆಕ್ಟ್ ಮಾಡೋದು. ಕರ್ನಾಟಕದಲ್ಲಿ ನೋಡಿ ತುಂಬ ಹಿಂದೆ ಮತ್ತು ಇತ್ತೀಚೆಗೆ ದಾಲ್ಚಿನ್ನಿ ಎಲೆಗಳನ್ನು ಸಂಗ್ರಹ ಮಾಡ್ತಾಯಿದ್ರು ಹಳ್ಳಿಗಳಲ್ಲಿ, ಅದನ್ನು ಮಾರಾಟ ಒಣಗಿಸಿ ಮಾರಾಟ ಮಾಡಿ ಅಮೌಂಟನ್ನು ತಗೊಳ್ತಿದ್ರು. ಸೊ ಅದೇ ರೀತಿ ಇಲ್ಲಿ ಪೈನ್ ಟ್ರೀ ಲೀವ್ಸನ್ನು ಕಲೆಕ್ಟ್ ಮಾಡೋದು, ಅದ್ರ ಜೊತೆಗೆ ಈ ಕಲೆಕ್ಷನನ್ನು ಕಲೆಕ್ಷನ್ ಸೆಂಟ್ರಿಗೆ ಸರ್ಕಾರದ ಸರ್ಕಾರದ ಕಲೆಕ್ಷನ್ ಸೆಂಟ್ರ್ ಇರ್ತಾ ಇತ್ತು, ಕಲೆಕ್ಷನ್ ಸೆಂಟರ್ಸ್ ಇರುತ್ತೆ. ಸೊ ಈ ಕಲೆಕ್ಷನ್ ಸೆಂಟರ್ಸಿಗೆ ಕೊಡುವಂಥದ್ದು ಮತ್ತು ಹಣವನ್ನು ತೆಗೆದುಕೊಂಡು ಹೋಗುವಂಥದ್ದು ಪ್ರತಿಯಾಗಿ. ಸೊ ಫಿರಲ್ ಲಾವೋ ಅಂದರೆ ಫಿರಲ್ ಅಂದರೆ ಪೈನ್ ಟ್ರೀ ಲೀವ್ಸ್ ಅಂತೇಳಿ, ಫಿರಲ್ ಲಾವೋ ಪೈಸಾ ಪಾವೋ, ದುಡ್ಡು ತಗೊಂಡು ಹೋಗಿ. I T Saksham ಯುವ ಯೋಜನೆ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಹರಿಯಾಣ ರಾಜ್ಯ. Option D is the right answer. Actually ಏನಿದು I T ಸಕ್ಷಮ ಅಂದರೆ ಸದೃಢರನ್ನಾಗಿ ಮಾಡೋದು ಯುವ ಯೋಜನೆ ಅಂತ ಕೇಳಿದ್ರೆ, ಆ್ಯಕ್ಚುಲಿ ಇದು I T ಏನು ಗ್ರ್ಯಾಜುಯೇಟ್ಸ್ ಇರ್ತಾರಲ್ಲ, I T graduates I T graduates ಅವರಿಗೆ ಈ ಒಂದು ಯೋಜನೆಯ ಮೂಲಕ ಅವರಿಗೆ ಉದ್ಯೋಗವನ್ನು ನೀಡುವಂಥದ್ದು, ಉದ್ಯೋಗ ನೀಡುವುದು.
ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಇವರು ಯಾವ ರಾಜ್ಯದಲ್ಲಿ ನ್ಯಾನೋ ಫರ್ಟಿಲೈಸರ್ ಸಬ್ಸಿಡಿ ಯೋಜನೆಯನ್ನು ಲಾಂಚ್ ಮಾಡಿದರು? ಸರಿ ಉತ್ತರ ಗುಜರಾತ್ನಲ್ಲಿ. Option C is the right answer. ಈ ಮೂಲಕ ನ್ಯಾನೋ ಫರ್ಟಿಲೈಸರ್ಸ್ ಅನ್ನ ಪಡೆಯುವಂಥವರಿಗೆ ಫಿಫ್ಟಿ ಪರ್ಸೆಂಟ್ ಅಷ್ಟು ಸಬ್ಸಿಡಿ ನೀಡಲಾಗುತ್ತೆ. ಯಾವ ರಾಜ್ಯ ಸರ್ಕಾರ ರಾಜ್ಯ ಜಲಸೂಚನಾ ವಿಜ್ಞಾನ ಕೇಂದ್ರವನ್ನು ಸ್ಥಾಪಿಸಲು ಯೋಜಿಸಿದೆ? ಸರಿಯಾದ ಉತ್ತರ ಒಡಿಸ್ಸಾ ರಾಜ್ಯ ಸರ್ಕಾರ. Option A is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ, ಯಾವ ರಾಜ್ಯ ಸರ್ಕಾರವು ಇಂದಿರಮ್ಮ ಆವಾಸ್ ಯೋಜನೆಯನ್ನು ಪ್ರಾರಂಭಿಸಿತು? ಆಪ್ಷನ್ಸ್ ಈ ರೀತಿ ಇದೆ, ಒಡಿಸ್ಸಾ, ತೆಲಂಗಾಣ, ಗುಜರಾತ್, ಉತ್ತರಾಖಂಡ. ಸ್ನೇಹಿತರೆ, ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಉಳಿದಿರುವಂತಹ ಮೂವತ್ತು ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.